ಪದ್ಮಲತಾ ವೇದವಲ್ಲಿ ಆನೆಮಾವುತ ಜೋಡಿ ಕೊಲೆ ಪ್ರಕರಣ, ಸೌಜನ್ಯ ಪ್ರಕರಣ, ಎಲ್ಲಾ ಪ್ರಕರಣಗಳಿರ್ಬೋದು, ಎಲ್ಲಾ ಪ್ರಕರಣಗಳ ಹಿಂದೆ ಎಲ್ಲ ದಾಖಲೆಗಳನ್ನಿಟ್ಟುಕೊಂಡೇ girishmattannavar ಯಾವತ್ತಿದ್ರು ಮಾತಾಡಿದ್ರು. ಆದ್ರೆ ಕೆಲವೊಬ್ರು ದಾಖಲೆಗಳನ್ನ ಕೊಡಿ, ಪ್ರೂಫ್ ಕೊಡಿ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳ್ತಾ ಇರುವಾಗ ದಾಖಲೆಗಳನ್ನ ರೆಡಿ ಮಾಡಿ ನಿನ್ನೆ ಫೇಸ್ಬುಕ್ ಅಲ್ಲಿ ಹಾಕ್ತಾ ಇದ್ರು. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇದು ನಿರಂತರ ಆಯಿತು. ಯಾಕಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಸೌಜನ್ಯ ಪರ ಹೋರಾಟಗಾರರನ್ನ, girishmattannaವರನ್ನ ತೇಜೋವಧೆ ಅಥವಾ ಯಾವುದೇ ಮಾತಿನಲ್ಲಿ ಹುರುಳಿಲ್ಲ ಅನ್ನುವಂತಹ ಒಂದು ರೀತಿಯಲ್ಲಿ ವ್ಯಂಗ್ಯವಾಡುವಂತಹ ಒಂದು ಪರಿಸ್ಥಿತಿ. ಆದರೆ ಒಂದಂತೂ ಸ್ಪಷ್ಟ, ಇದುವರೆಗೂ ಎಲ್ಲಾ ವೇದಿಕೆಗಳಲ್ಲೂ girishmattannaವರು ಮಾತಾಡಿದ್ರೆ ದಾಖಲೆಗಳೊಂದಿಗೆ ಅಲ್ಲದೆ ಯಾವುದೇ ಮಾತುಗಳನ್ನು ಆಡಿಲ್ಲ ಅನ್ನೋದು ಸ್ಪಷ್ಟ. ಎಲ್ಲಾ ವಿಚಾರಗಳನ್ನ ಈ ದಾಖಲೆಗಳು ಬರಲು ಆರಂಭಿಸಿದ್ದೇ girishmattannaವರ ಸೌಜನ್ಯ ಹೋರಾಟದ ಎಂಟ್ರಿಯಿಂದ ಅಂತಾನೆ ಹೇಳ್ಬೋದು. ಸೊ ಅದರಿಂದಾಗಿ girishmattannaವರು ಜೋಡಿ ಏನು ಆನೆಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಅದು ಯಾಕೆ ಬಂತು ಅಂತ ಕೇಳಿದ್ರೆ, ಸೌಜನ್ಯ ಪ್ರಕರಣದ ಹಿಂದೆ ಆ ಒಂದು ಜಾಡನ್ನು ಹಿಡಿದು ಹೋದಾಗ ಅಲ್ಲಿ ಹಲವಾರು ಕೊಲೆ ಪ್ರಕರಣಗಳು ಕಾಣಲಿಕ್ಕೆ ಸಿಗುತ್ತೆ. ಅದರಲ್ಲಿ ಪ್ರತ್ಯೇಕವಾಗಿ ಪದ್ಮಲತಾ ವೇದವಲ್ಲಿ ಆನೆ ಮಾವುತ ಜೋಡಿ ಪ್ರಕರಣ. ಆನೆ ಮಾವುತ ಜೋಡಿ ಕೊಲೆ ಪ್ರಕರಣದಲ್ಲಿ ಅವರ ಕುಟುಂಬಸ್ಥರ ಮತ್ತೆ ಈ ಒಂದು ತನಿಖೆಯನ್ನು ಆರಂಭಿಸಲಿಕ್ಕೆ ಮತ್ತೆ ಕೇಸ್ ದಾಖಲು ಮಾಡ್ತಾರೆ. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ girishmattannaವರು ಮತ್ತು ಜಯಂತ್ ಟಿ ಅವರು ಆ ಒಂದು ವಿಚಾರದಲ್ಲಿ ಇನ್ನಷ್ಟು ಏನು ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾರೆ. ಆವಾಗ ಲಭಿಸಿದಂತಹ ದಾಖಲೆಗಳನ್ನ ನಿನ್ನೆ ತನ್ನ ಫೇಸ್ಬುಕ್ ವಾಲ್ ನಲ್ಲಿ ಹಂಚಿಕೊಳ್ತಾರೆ. ಸೊ ಆ ಒಂದು ದಾಖಲೆಗಳನ್ನ ಕೊಡೋಕೆ ಕಾರಣ ಏನಪ್ಪಾ ಅಂದ್ರೆ, ಇದೇ ಆನೆ ಮಾವುತ ಜೋಡಿಕೊಲೆ ಪ್ರಕರಣದಲ್ಲಿ ಮಾತಾಡುವಂತಹ ಸಂದರ್ಭದಲ್ಲಿ ಅವರ ಸ್ಥಳವನ್ನ ಧರ್ಮೋದ್ಯಮಿಗಳು ವಶಪಡಿಸಿಕೊಂಡಿದ್ದಾರೆ ಅನ್ನೋದಕ್ಕೆ ಪುರಾವೆ ಏನಿದೆ, ಆನೆ ಮಾವುತ ಅವರದ್ದೇ ಆ ಜಾಗ ಅನ್ನೋದಕ್ಕೆ ನಿಮ್ಮಲ್ಲಿ ಪ್ರೂಫ್ ಇದೆಯಾ ಅನ್ನುವಂತಹ ಕ್ವಶನ್ಗಳಿಗೆ ಉತ್ತರವಾಗಿ ಆ ಒಂದು ಪೋಸ್ಟ್ ಅನ್ನು ನಾವು ಗಮನಿಸಬಹುದು. ಕೊಲೆಗಡುಕ ಧರ್ಮೋದ್ಯಮಿಗಳ ವಿರುದ್ಧ ದಾಖಲೆಗಳು ಮಾತನಾಡ್ತಾ ಇವೆ. ಮಾವುತ ಜೋಡಿ ಕೊಲೆ ಕುರಿತಾಗಿ ಡಿ ಗ್ಯಾಂಗ್ ನ ಒಂದಿಬ್ಬರು ನನಗೆ FB ಯಲ್ಲಿ ಮಾವುತನ ಜಾಗೆ ಅವನದ್ದೇ ಅಂತ ಹೇಗೆ ಹೇಳ್ತೀರಾ, ಪ್ರೂಫ್ ಇದೆಯಾ, ಪ್ರೂಫ್ ಕೊಡಿ, ಏನ್ ಪ್ರೂಫ್ ಕೊಡ್ತೀರಾ ಅಂತ ಕೇಳ್ತಾನೆ ಇರ್ತಾರೆ. ಅವನ ಮನೆ ಅನಧಿಕೃತ ಆಗಿತ್ತು, ಆ ಜಾಗ ಎಲ್ಲ ನಮ್ಮ ದಣಿಗಳದ್ದೇ, ಸೊ ಮಾವುತನದ್ದೇ ಅಂತ ನಿಮ್ಮಲ್ಲಿ ಪ್ರೂಫ್ ಇದ್ರೆ ಪ್ರಸ್ತುತಪಡಿಸಿ, ಸುಮ್ಮನೆ ಸುಮ್ಮನೆ ಬೊಗಳೆ ಬಿಡ್ಬೇಡಿ ಅಂತ ಗೇಲಿ ಮಾಡ್ತಾ ಇರ್ತಾರೆ. ಈ ದಾಖಲೆಗಳು ಅಂತವರಿಗೆ ಸಮರ್ಪಿಸಲಾಗುತ್ತೆ ಅಂತ ಬರ್ಕೊಂಡಿದ್ದಾರೆ. ಪಾಯಿಂಟ್ ಬೈ ಪಾಯಿಂಟ್ ಆಗಿ ಅವರು ಬರ್ಕೊಂಡಿದ್ದಾರೆ. ಅದೇ ರೀತಿ ಹೇಳ್ತೀನಿ ನೋಡಿ. ಮೃತ ನಾರಾಯಣ ಮನೆಯ ಉತ್ತರಕ್ಕೆ ಮೃತರ ಜಮೀನಿರುತ್ತೆ, ಪಶ್ಚಿಮಕ್ಕೆ 25 ಅಡಿ ಮೃತರ ಜಮೀನು, ದಕ್ಷಿಣಕ್ಕೆ 12 ಅಡಿ ಜಮೀನು ಮೃತ ನಾರಾಯಣ ಅವರದ್ದು ಆಗಿರುತ್ತೆ. ಎಲ್ಲವನ್ನ ಫೋಟೋ ಸಹಿತ ಇಲ್ಲಿ ಸ್ಕ್ರೀನ್ ಅಲ್ಲಿ ಇಡ್ತೀನಿ, ಅವಾಗ ಗೊತ್ತಾಗುತ್ತೆ ನೋಡಿ.
ಮೃತ ನಾರಾಯಣ ಮತ್ತು ಯಮುನಾ ವಾಸವಿದ್ದ ಮನೆ ಕಟ್ಟಡ ಸಂಖ್ಯೆ 1/132. ಮಾವುತನ ಮನೆ ಅನಧಿಕೃತ ಅಂತ ಆಗಿದ್ರೆ ಯಾವ ಆಧಾರದಲ್ಲಿ ಅವರಿಗೆ ಮನೆ ಸಂಖ್ಯೆಯನ್ನ ಕೊಡಲಾಯಿತು? ಕಟ್ಟಡ ಸಂಖ್ಯೆಯನ್ನ ಪಂಚಾಯತ್ ಇಲಾಖೆ ಹೇಗೆ ಕೊಡುತ್ತೆ ಏನಂತ ಒಂದು ಕ್ವಶನ್ ಮಾಡ್ತಾರೆ. ಈ ದಾಖಲೆ ನಾನು ಬರೆದದ್ದಲ್ಲ, 3 ಜನ ಸ್ಥಳೀಯ ಸಾಕ್ಷಿಗಳ ಸಮಕ್ಷಮ ಕಂದಾಯ ದಾಖಲೆ, ಗ್ರಾಮ ಪಂಚಾಯತ್ ದಾಖಲೆ ಪರಿಶೀಲಿಸಿ ಸ್ಕೆಚ್ ಮ್ಯಾಪ್ ಸಮೇತ ಆ ದಿನ ಕರ್ತವ್ಯದಲ್ಲಿದ್ದ ಪೊಲೀಸ್ ಅಧಿಕಾರಿ ASI ಕಲೆಇಮ್ಮಾರ್ ಅವರು ವರದಿ ಸಿದ್ಧಪಡಿಸಿ ಮಾನ್ಯ ನ್ಯಾಯಾಲಯಕ್ಕೆ ನೀಡಿದ ಅಧಿಕೃತ ವರದಿ. ನ್ಯಾಯಾಲಯ ಮತ್ತು ಪೊಲೀಸ್ ಠಾಣೆ ಮುದ್ರೆಯನ್ನು ಹಾಕಿದಂತಹ ಒಂದು ಫೋಟೋ ಸ್ಕ್ರೀನ್ ಅಲ್ಲಿ ಇರುತ್ತೆ ನೋಡಿ. ಮೃತ ನಾರಾಯಣ ಜೋಪಾನವಾಗಿಟ್ಟಿದ್ದ ದಾಖಲೆಗಳ ಪೆಟ್ಟಿಗೆ ಜಾಲಾಡಿ ದಾಖಲೆ ವಶಪಡಿಸಿಕೊಂಡು ಪೆಟ್ಟಿಗೆ ಎಸೆದು ಹೋಗ್ತಾರೆ. ಆ ಒಂದು ಫೋಟೋ ಇದೆ ನೋಡಿ. ಈ ಸಂದರ್ಭದಲ್ಲಿ ಬೆಳ್ತಂಗಡಿ ಠಾಣೆ ಪೊಲೀಸ್ ನಿರೀಕ್ಷಕ CPI ಅವರು ಕಾನೂನು ಪ್ರಾಧಿಕಾರದ ಮುಂದೆ ಹಾಜರಾಗಿದ್ದಾರೆ. ಠಾಣೆ ಉಸ್ತುವಾರಿ PSI Yogish ಅವರದ್ದಾಗಿರುತ್ತೆ. ಅವಾಗ ಯಥಾವತ್ತಾಗಿ ವರದಿ ನೀಡಲು ನಿರ್ದೇಶಿಸಿದ CPI ಅವರನ್ನ ತಕ್ಷಣ ವರ್ಗಾವಣೆ ಮಾಡಲಾಗುತ್ತೆ. ಆ ಒಂದು ಏನು ಯೋಗೀಶ್ ಅವರನ್ನ ಆ ಒಂದು ಕಾರುಬಾರಿನಲ್ಲಿ ಹೊಸ ಅಧಿಕಾರಿ ಭಾಸ್ಕರ್ ರೈ ಅವರ ಅತ್ಯಂತ ಪ್ರಾಮಾಣಿಕತೆಯಲ್ಲಿ ತನಿಖೆ ಮುಂದುವರೆದು ಸಿ ರಿಪೋರ್ಟ್ ಅಲ್ಲಿ ಕೊನೆಗೊಳ್ಳುತ್ತೆ. ಕೊಲೆಯಾದ ಮಾವುತನ ರಕ್ತ ಸಿಕ್ತ ಜಾಗೆಯಲ್ಲಿ ಕೂಡಲೇ ದಣಿಗಳ ಗ್ರಾಮಾಭಿವೃದ್ಧಿ ಶುರುವಾಗಿ ದಿನಕ್ಕೆ ಲಕ್ಷ ಲಕ್ಷ ಸಂಪಾದನೆ ಮಾಡುವಂತಹ ದೊಡ್ಡ ಐಷಾರಾಮಿ ಹೋಟೆಲ್ ಒಂದು ತಲೆ ಎತ್ತುತ್ತೆ. ಪತ್ರಿಕಾ ವರದಿ ಇದೆ ನೋಡಿ. ಮಾವುತ ಜೋಡಿ ಕೊಲೆ ಫೈಲು ಸಿ ಬೋರ್ಡು ಹೊತ್ತು ಧೂಳು ಹಿಡಿಯುತ್ತೆ. ಅಂದ್ರೆ ಆ ಒಂದು ಹೋಟೆಲ್ ತಲೆ ಎತ್ತಿದಂತ ಸಂದರ್ಭದಲ್ಲಿ ಆ ಜೋಡಿ ಕೊಲೆ ಪ್ರಕರಣದ ಫೈಲು ಧೂಳು ಹಿಡಿಯಲಿಕ್ಕೆ ಹೋಗುತ್ತೆ. I repeat again, ಇದನ್ನೆಲ್ಲ ಹೇಳುತ್ತಿರುವುದು ನಾನಲ್ಲ, ಅಧಿಕೃತ ದಾಖಲೆಗಳ ಮುಖಾಂತರ ಪದ್ಮ ವಿಭೂಷಣರ ಸಮಾಜ ಸೇವೆ, ಧಾರ್ಮಿಕ ಕಾರ್ಯಗಳ ನೈಜ ಕರಾಳ ನೈಜತೆಯನ್ನ ಎಲ್ಲಿದೆ ಪ್ರೂಫು, ಏನಿದೆ ಪ್ರೂಫು ಅಂತ ಬಿಟ್ಟಿ ಸವಾಲು ಕೇಳುವ ದಡ್ಡರೆ ಈ ದಾಖಲೆಗಳ ಪ್ರಿಂಟ್ಔಟ್ ತೆಗೆದು ನಿಮ್ಮ ಸೈಕೋ ಕಿಲ್ಲರ್ ಕಮ್ ರೇಪಿಸ್ಟ್ ಚಿಕ್ಕದಣಿಯ ಹಣೆಗೆ ಹಚ್ಚಿ, ನೀವು ಹಚ್ಚಿಕೊಳ್ಳಿ. ಮತ್ತೊಮ್ಮೆ ಧರ್ಮ ಸಂರಕ್ಷಣೆ ಯಾತ್ರೆಯನ್ನ ಮಾಡಿ. ಸೊ ಈ ಒಂದು ವಿಚಾರದಿಂದ ಸ್ಪಷ್ಟವಾಗುವುದು ಏನಂತಂದ್ರೆ, ಎಲ್ಲಾ ದಾಖಲೆಗಳು ಇವೆ, ಆದ್ರೆ ನ್ಯಾಯಾಲಯಕ್ಕೆ ಒಪ್ಪಿಸುವಂತಹ ಸಂದರ್ಭದಲ್ಲಿ ಇಲ್ಲಿ ಏನೋ ಒಂದು ಎಡವಟ್ಟಾಗಿದೆ. ಇದಕ್ಕೆಲ್ಲ ಈ ಒಂದು ಕಾರಣದಿಂದಾಗಿ ಎಲ್ಲ ಏನು ಪದ್ಮಲತಾ ಇರ್ಬೋದು, ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ ಜೋಡಿ ಕೊಲೆ ಪ್ರಕರಣ ಇರ್ಬೋದು, ಸೌಜನ್ಯ ಪ್ರಕರಣ ಇರ್ಬೋದು, ಎಲ್ಲಾ ಪ್ರಕರಣಗಳು ಕೊನೆ ಅಂದ್ರೆ ಕೊನೆ ಆಗ್ಲಿಕ್ಕೆ ಕಾರಣ ಇಲ್ಲಿ ನಡೆದಂತಹ ಕಾನೂನು ವ್ಯವಸ್ಥೆಯಲ್ಲಿ ಯಾರೆಲ್ಲ ಧರ್ಮೋದ್ಯಮಿಗಳ ಪರ ನಿಂತ್ಕೊಂಡಿದ್ರು, ಆ ಕಾರಣದಿಂದಾಗಿ ಇವೆಲ್ಲದಕ್ಕೂ ಹಿನ್ನಡೆಯಾಗಿತ್ತು. ಆದ್ರೆ ಮತ್ತೆ ಮರು ತನಿಖೆ ಆಗೋದೇ ಆದಲ್ಲಿ ಇವಾಗ ಏನು ಆನೆ ಮಾವುತ ಪ್ರಕರಣದಲ್ಲಿ ಅವರ ಕುಟುಂಬಸ್ಥರು ಮತ್ತೆ ಕೇಸ್ ದಾಖಲಿಸಿದ್ರು ಮರು ತನಿಖೆ ಮಾಡಬೇಕು ಅಂತ. ಅದೇ ರೀತಿ ಸೌಜನ್ಯ ಪ್ರಕರಣದಲ್ಲೂ ಇವಾಗ ಹಿಯರಿಂಗ್ ನಡೀತಾ ಇದೆ. ಲಾಸ್ಟ್ 31 ಜೂನ್ ಅಲ್ಲಿ, ಜೂನ್ ಅಲ್ಲ, 31 ಜೂನ್, ಎಸ್, ಹಿಯರಿಂಗ್ ನಡೆದಿತ್ತು. ಮಾತ್ರವಲ್ಲ, ಸೌಜನ್ಯ ಪ್ರಕರಣದಲ್ಲಿ ಕೆಲವೊಂದು ವಿಚಾರಗಳನ್ನ ಅಡ್ವೊಕೇಟ್ ಮೋಹಿತ್ ಕುಮಾರ್ ಅವರು ವಿಡಿಯೋದಲ್ಲಿ ಹರಿಬಿಟ್ಟಿದ್ರು. ಅದನ್ನ Janatha Agent ನಿನ್ನೆ ದಿನ ಹಾಕಿತ್ತು. ಅದನ್ನ ಕಂಪ್ಲೀಟ್ ಆಗಿ ನೋಡಿದ್ರೆ ಕೊನೆಯ ಸೌಜನ್ಯ ಪ್ರಕರಣದಲ್ಲಿ ಕೊನೆಯ ಹಿಯರಿಂಗ್ ಯಾವ ರೀತಿಯಲ್ಲಿ ಇತ್ತು ಅನ್ನೋದು ಗೊತ್ತಾಗುತ್ತೆ. ಸೊ ಎಲ್ಲದಕ್ಕೂ ಇತಿಶ್ರೀ ಹಾಡಬೇಕು ಅಂದ್ರೆ ಗಿರೀಶ್ ಮಟ್ಟಣ್ಣವರು ಕೊಡುವಂತಹ ದಾಖಲೆಗಳಿಗೆ ಉತ್ತರಿಸಬೇಕಾಗುತ್ತೆ, ದಾಖಲೆಗಳ ಮುಖಾಂತರ. ಅದು ಬಿಟ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಏನು ಮಾನ ಹರಾಜು ಹಾಕುವುದು, ವ್ಯಂಗ್ಯವಾಡುವುದು, ಇವೆಲ್ಲವೂ ಒಂದು ದಾಖಲೆಗಳಿಗೆ ಪೂರಕವಾಗುವುದಿಲ್ಲ. ದಾಖಲೆಗಳಿಗೆ ದಾಖಲೆ ಉತ್ತರವಾಗುತ್ತೆ. ಸ್ನೇಹಿತರೆ, ಖಂಡಿತವಾಗಿ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.